ಡಾಕ್ಟರ್, ಇದಕ್ಕೆ ಟ್ರೀಟ್ಮೆಂಟ್ ಯಾವ ರೀತಿ ಇದೆ ನಿಮ್ಮ ಕ್ಲಿನಿಕಲ್ಲಿ ಅನ್ನೋದ್ರ ಬಗ್ಗೆ?
ಸೊ ಇದಕ್ಕೆ ನಾವು ಹೋಮಿಯೋಪತಿಕ್ ಟ್ರೀಟ್ಮೆಂಟ್ ಈ ಎಲ್ಲ ಸಿಮ್ಟಮ್ಸ್ಗಳ ಕೇಳಿಕೊಂಡು, ಜೊತೆಗೆ ಇದ್ರ ಜೊತೆಗೆ ಆ ವ್ಯಕ್ತಿ ಆ ಪೆ ಆ ಪರ್ಸನ್ ವ್ಯಕ್ತಿತ್ವನ ತಿಳ್ಕೊಂಡು, ಇಲ್ಲ ಕಾನ್ಸ್ಟಿಟ್ಯೂಷನ್ ಅಂತ ಕೇಳಿ ನಾವು ಅದಕ್ಕೆ ಮೆಡಿಸಿನ್ಸ್ ಕೊಡ್ತೇವೆ. ಈ ರೀತಿ ಮೆಡಿಸಿನ್ಸ್ ರೆಗ್ಯುಲರಾಗಿ ತೊಗೊಳ್ಳೋದ್ರಿಂದ ಆ number of times the attack ಬರೋಂಥದ್ದು ಕಡಿಮೆ ಆಗುತ್ತೆ. ತೀವ್ರತೆ, this is what the ಪ್ರೋಗ್ನೋಸಿಸಲ್ಲಿ ನಾವು ಏನೇ ಟ್ರೀಟ್ಮೆಂಟ್ ತೊಗೊಳ್ಳೋ ಟ್ರೀಟ್ಮೆಂಟ್ ಪ್ರೋಟೋಕಾಲಲ್ಲಿ ಪ್ರೋಗ್ನೋಸಿಸಲ್ಲಿ ನಾವು ಏನು ನೋಡಬೇಕಾಗ್ತದೆ ಅಂದರೆ ಆ ತೀವ್ರತೆ, ಅಂದರೆ ಕಾಯಿಲೆ intensity of the headache and recovery phase. ಕೆಲವು ಮೊದಲು ಈ ಟ್ರೀಟ್ಮೆಂಟ್ಗಿಂತ ಮುಂಚೆ three hours or days together recovery time ತೊಗೊಳ್ಳೋಂಥದ್ದು, ಇಲ್ಲ ಒಂದು ಇಪ್ಪತ್ತು ನಿಮಿಷ ತೊಗೊಳ್ಳೋ ಅಂಥದ್ದು, ಅದು ಗ್ರ್ಯಾಜುಯಲಾಗಿ ಕಡಿಮೆ ಆಗುತ್ತೆ, ಟೆನ್ ಮಿನಿಟ್ಸಲ್ಲಿ ರಿಕವರಿ ಆಗೋಂಥದ್ದಾಗಿರ್ಬೋದು. ಇದು ಒಂದು. ಜೊತೆಗೆ ತೀ ನಂಬರ್ ಆಫ್ ಟೈಮ್ಸ್ ಅಂದರೆ ನೀವು ತಿಂಗಳಲ್ಲಿ ಒಂದು ನಾಲ್ಕೈದು ಬಾರಿ ಬರೋ ಅಂಥದ್ದು ಹೆಡೇಕು ಈ ಟ್ರೀಟ್ಮೆಂಟ್ ಶುರು ಮಾಡಿದಂಥ ದಿನಗಳಲ್ಲಿ ಗ್ರ್ಯಾಜುಯಲಾಗಿ ಕಡಿಮೆ ಆಗ್ತಾ ಹೋಗುತ್ತೆ. And one fine day it will completely stop. First the duration of the symptoms last ಆಗೋದು ಕಡಿಮೆ ಆಗುತ್ತೆ ಆ್ಯಂಡ್ ತೀವ್ರತೆ ಕಡಿಮೆ ಆಗುತ್ತೆ. Next number of attacks happening in the month ಕಡಿಮೆ ಆಗುತ್ತೆ, ಗ್ರ್ಯಾಜುಯಲಾಗಿ ಕಂಪ್ಲೀಟಾಗಿ ಸ್ಟಾಪ್ ಆಗ್ತದೆ. ಅಲ್ಲಿವರೆಗೂ ಮೆಡಿಸಿನ್ಸ್ ರೆಗ್ಯುಲರ್ ಫಾಲೋಅಪ್ ಮಾಡಬೇಕಾಗತ್ತೆ. ಕೆಲವು ಲೈಫ್ ಸ್ಟೈಲ್ ಚೇಂಜಸ್ಗಳನ್ನ ಸಹ ಅಡ್ವೈಸ್ ಮಾಡಿರ್ತೀವಿ, ಅದನ್ನು ಅಡಾಪ್ಟ್ ಮಾಡ್ಕೊಬೇಕಾಗತ್ತೆ. ಸೊ ಕೆಲವು ಆಹಾರ ಪದ್ಧತಿಗಳಲ್ಲೂ ಸಹ ಕೆಲವು ಚೇಂಜಸ್ ಮಾಡಬೇಕಾಗತ್ತೆ. ಇದು ಓವರಾಗಿ ಜನ್ರಲಾಗಿ ಹೇಳಿದ್ರೆ ನಾವು ಹೇಳ್ಬೋದು, ಈಗ ಚೀಸ್ ಈ ಥರ ತಂಗ್ಳು ಪದಾರ್ಥಗಳು ಆ್ಯಂಡ್ ಫರ್ಮೆಂಟೆಡ್ ಫುಡ್ಸ್ ಆಗಿರ್ಬೋದು, ಇಲ್ಲ ಎಮ್ ಎಸ್ ಜಿ ಉಪಯೋಗಿಸೋದು ಅಂದರೆ ಟೇಸ್ಟಿಂಗ್ ಪೌಡರ್ ಅದು ಏನು ಉಪಯೋಗಿಸ್ತಾರೋ ಇಲ್ಲ ಆ ಥರ ಪ್ರೊಸೆಸಿಂಗ್ ಫುಡ್ಡನ್ನು ಅವಾಯ್ಡ್ ಮಾಡಿ ಅಂತ ನಾವು ಓವರಾಲ್ ಜನ್ರಲಾಗಿ ಹೇಳ್ಬೋದು. ಬಟ್ ಅಗೇನ್ ಆ ವ್ಯಕ್ತಿಗೆ ಯಾವುದು ಟ್ರಿಗರ್ ಆಗ್ತಿದೆ ಅಂತ ನೋಡಿಕೊಂಡು ನಾವು ಅದನ್ನ ಅಡ್ವೈಸ್ ಮಾಡಬೇಕಾಗತ್ತೆ. ಕೆಲವು ಟೈಮ್ ಕೆಲವು ಮೆಡಿಕೇಷನ್ಸ್ ಕೂಡ ಲೈಕ್ ಐಬುಪ್ರೋಫೆನ್ ಆ್ಯಂಡ್ ಎಸ್ಪೆಷಲಿ ಹೆಣ್ಮಕ್ಳಲ್ಲಿ ಈ ಸೈಕಲ್ನ ಪೋಸ್ಟ್ಪೋನ್ ಮಾಡೋಕ್ಕೆ ಅಂತ ಯೂಸ್ ಮಾಡೋಂಥ ಈಸ್ಟ್ರೋಜನ್ ಪ್ರೊಜೆಸ್ಟ್ರಾನ್ ಟ್ಯಾಬ್ಲೆಟ್, ಇನ್ಫರ್ಟಿಲಿಟಿಗೆ progesterone like P C O ಎಸ್ಗೆ ಆ ಪ್ರೊಜೆಸ್ ಈಸ್ಟ್ರೋಜನ್ ಪ್ರೊಜೆಸ್ಟ್ರಾನ್ ಮೆಡಿಸಿನ್ಸ್ ಉಪಯೋಗಿಸೋದ್ರಿಂದ ಸಹ ಮೈಗ್ರೇನ್ ಬರೋ ಸಾಧ್ಯತೆಗಳು ಇರುತ್ತೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕಾಗತ್ತೆ. ಹಾಗಂತ ನಾನು ಇವತ್ತು ಜನರಲಾಗಿ ಹೇಳಿದ್ದೀನಿ ಅಂತ ಆ ತೊಂದರೆಗೆ ಬಳಸ್ತಾ ಇರೋ ಮೆಡಿಸನ್ನ ನಿಲ್ಲಿಸಬಾರ್ದು ಏಕದಮ್. ಇದನ್ನು ಡಾಕ್ಟ್ರಿಗೆ ಕನ್ಸಲ್ಟ್ ಮಾಡಿ ಅದಕ್ಕೆ ಅನುಗುಣವಾಗಿ ಅದಕ್ಕೆ ಕಾ ಬೇರೆ ಮೆಡಿಕೇಷನ್ಸ್ ಏನು ಕೊಟ್ಟಿರ್ತೀವೋ ಅದು ತೊಗೊಂಡು ಅದನ್ನು ಕಡಿಮೆ ಮಾಡ್ತಾ ಬರಬೇಕಾಗತ್ತೆ. ಈ ರೀತಿ ಕೆಲವು ಮೆಡಿಕೇಷನ್ಸ್ ಕೂಡ ಜಾಸ್ತಿ ಮಾಡಿಸುತ್ತೆ.
ಓಕೆ ಡಾಕ್ಟರ್, ಕಾಂಪ್ಲಿಕೇಶನ್ಸ್ ಯಾವ ರೀತಿ ಉಂಟಾಗುತ್ತೆ ಅನ್ನೋದು?
ಓಕೆ, ಇದು ತೀವ್ರತೆಗಳು ಹೆಚ್ಚು ಎಷ್ಟು ಬೆಳೀತಾ ಹೋಗ್ತದೆ ಅಂದರೆ ಈ ಮೈಗ್ರೇನ್ ಹೆಡೇಕ್ ಆ ವ್ಯಕ್ತಿಯ ಕೆಲಸ ದಿನನಿತ್ಯದ ಚಟುವಟಿಕೆಗಳು ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಈ ರೀತಿ ತೊಂದರೆಗೆ ಆಗ್ತದೆ.
ಹ್ಮ್ ಹ್ಮ್
ಜೊತೆಗೆ ಸ್ಟೇಟಸ್ ಮೈಗ್ರೇನಸ್ ಅಂತ ಕಂಡೀಷನ್ಗೆ ಹೋಗುತ್ತೆ. ಈ ಕಂಡೀಷನ್ಸ್ ಏನಾಗುತ್ತೆ, ಆ ವ್ಯಕ್ತಿ ಸತತವಾಗಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅವ್ರು ಯಾವುದೇ ರೀತಿಯಾದ ಚಟು ದೈನಂದಿನ ಚಟುವಟಿಕೆಗಳಿಗೆ ಅವಳನ್ನ ತೊಡಸ್ಕೊಳ್ಳೋಕ್ಕೆ ಆಗೋದಿಲ್ಲ, ಎದ್ದು ಓಡಾಡೋದಕ್ಕಾಗೋದಿಲ್ಲ, ಸರಿಯಾಗಿ ಆಹಾರ ಸೇವನೆ ಮಾಡೋದಕ್ಕಾಗೋದಿಲ್ಲ, ನಿದ್ದೆನೂ ಸಹ ಸರಿಯಾಗಿ ಮಾಡೋಕ್ಕಾಗೋದಿಲ್ಲ. ಈ ಥರಂಥ ಪರಿಸ್ಥಿತಿ ಬರುತ್ತೆ. ಇದು ಸ್ಟೇಟಸ್ ಮೈಗ್ರೇನಸ್ ಅಂತ ಹೇಳ್ತೇವೆ. ಇನ್ನು ಮೈಗ್ರೇನ್ ಇರೋವಂಥ ತೊಂದರೆಗಳಲ್ಲಿ ನಾವು ಒಂದು ಸಮೀಕ್ಷೆಯಲ್ಲಿ ಕಂಡ ಪ್ರಕಾರ ಹೆಚ್ಚಾಗಿ ಕಾರ್ಡಿಯೋವ್ಯಾಸ್ಕುಲರ್ ರಿಲೇಟೆಡ್ ಕಂಡೀಷನ್ಸ್ ಬರೋ ಸಾಧ್ಯತೆಗಳು ಹೆಚ್ಚಿರುತ್ತೆ. Around seventy five percent of the chances ಹೃದಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು, ರಕ್ತನಾಳಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು ಬರೋ ಸಾಧ್ಯತೆಗಳು ಇರುತ್ತೆ. ಆದ್ದರಿಂದ ಮೈಗ್ರೇನಿಂದ ಬರುತ್ತೆ ಅಂತ ಅಲ್ಲ, ಮೈಗ್ರೇನ್ ಜೊತೆ ಬರೋ ಸಾಧ್ಯತೆಗಳು ಇರುತ್ತೆ. ಒಬ್ಬ ವ್ಯಕ್ತಿಗೆ ತುಂಬ ವರ್ಷಗಳು ಮೈಗ್ರೇನ್ ಬರ್ ಇದ್ದಿದೆ ಅಂತ ಆಯಿತು ಅಂದರೆ ಈ ರೀತಿ ಹೃದಯ ಸಂಬಂಧ ಕಾಯಿಲೆಗಳ ಸಾಧ್ಯತೆ ಬರ ಬರಬಹುದು ಅನ್ನೋದು ಒಂದು ನಮಗೆ ಕಂಡು ಬಂದಿದೆ. ಸೊ ಈ ರೀತಿ ಕಂಡು ಬರೋದ್ರಿಂದ ಅವರ ಲೈಫ್ ಸ್ಟೈಲಲ್ಲಿ ಪೂರಕವಾಗಿಯೇ ಅವರು ಲೈಫ್ ಸ್ಟೈಲಲ್ಲಿ ಚೇಂಜಸ್ ಮಾಡ್ಕೋಬೋದು.
ಓಕೆ ಡಾಕ್ಟರ್, ಸಾಕಷ್ಟು ಜನ ಡಿಪ್ರೆಷನ್ಗೂ ಕೂಡ ಹೊರಟೋಗಿರ್ತಾರೆ.
ಖಂಡಿತ ಡಿಪ್ರೆಷನ್ನಿಂದಲೂ ಸಹ ಮೈಗ್ರೇನ್ ಬರುತ್ತೆ. It's an associated symptom. And ಮೈಗ್ರೇನಿಂದಲೂ ಸಹ, ಯಾಕೆಂದರೆ ಆ ತಲೆನೋವು ತೀವ್ರತೆ ಎಷ್ಟಿರುತ್ತೆ ಅಂದರೆ ಜನರ ಜೊತೆ ಒಡನಾಟಿಗಳ ಒಡನಾಟ ಮಾಡೋದೇ ನಿಲ್ಲಿಸ್ಬಿಡ್ತಾರೆ. ಯಾವುದೇ ರೀತಿಯ ಸೋಷಿಯಲ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಇಲ್ಲ ಸ್ವಂತ ಮನೆಯಲ್ಲೇ ಸಹ ಅಣ್ಣ ತಮ್ಮದಿರು, ಅಕ್ಕ ತಂಗಿರು, ಆ ಬೇರೆ ಇನ್ನೊಂದು ವ್ಯಕ್ತಿ ಜೊತೆ ಇಂಟ್ರ್ಯಾಕ್ಟ್ ಮಾಡೋದು ಸಹ ನಿಲ್ಲಿಸ್ಬಿಡ್ತಾರೆ. ಆ ತೀವ್ರತೆ ಎಷ್ಟಿರುತ್ತೆ ಅಂದರೆ ಅವ್ರಿಗೆ ಯಾವುದೇ ರೀತಿಯಾದ ಶಬ್ದ ಇರಬಾರ್ದು, ಬೆಳಕಿರಬಾರ್ದು, ಈ ರೀತಿ ಆ ಕತ್ಲೆ ಕೋಣಲ್ಲಿ ಇರಬೇಕು ಅಂತ ಅನಿಸುತ್ತೆ, ಅಷ್ಟು ತೀವ್ರತೆ ಇರುತ್ತೆ. ಯಾಕಂದರೆ ಸ್ವಲ್ಪ ಶಬ್ದಕ್ಕೆ ಎಕ್ಸ್ಪೋಸ್ ಆದ್ರೂ ಇಲ್ಲ ಬೆಳಕಿಗೆ ಎಕ್ಸ್ಪೋಸ್ ಆದ್ರೂ ಆ ತಲೆನೋವಿನ ತೀವ್ರತೆ ಅಷ್ಟು ಹೆಚ್ಚಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಕ್ರಮೇಣವಾಗಿ ಇದೇ ರೀತಿಯ ಆ ವ್ಯಕ್ತಿಗೆ ಪದೇ ಪದೇ ಆಗ್ತಿತ್ತು ಅಂದಾಗ ಆ ವ್ಯಕ್ತಿಯ ಡಿಪ್ರೆಷನ್ಗೆ ಜಾರ್ಕೋತಾನೆ.
ಓಕೆ ಡಾಕ್ಟರ್, ಆಹಾರ ಪದ್ಧತಿ ಯಾವ ರೀತಿ ಇರಬೇಕು ಅಂತ?
ಜನರಲಾಗೆ ಲೈಕ್ ಆದಷ್ಟು fresh vegetables, fresh fruits consume ಮಾಡಬೇಕಾಗತ್ತೆ. ಸಾಕಷ್ಟು ಪ್ರಮಾಣದಲ್ಲಿ ನೀರಿನ ಅಂಶ ಇರೋಂಥ ಪದಾರ್ಥಗಳನ್ನ ಕನ್ಸ್ಯೂಮ್ ಮಾಡಬೇಕಾಗತ್ತೆ. And daily at least on thirty to forty minutes, ಮೂವತ್ತರಿಂದ ನಲ್ವತ್ತು ನಿಮಿಷಗಳು ಯಾವುದೇ ರೀತಿಯಾದ ಫಿಸಿಕಲ್ ಆ್ಯಕ್ಟಿವಿಟಿ ಇಟ್ಕೊಂಡಿರ್ಬೇಕಾಗತ್ತೆ. ಅಂದರೆ any kind of exercise, yoga ಆಗಿರ್ಬೋದು, ಯಾವುದೇ ರೀತಿಯದಾಗಿರ್ಬೋದು, ಪ್ರತಿನಿತ್ಯನೂ ಮಾಡಬೇಕಾಗತ್ತೆ ಒಬ್ಬ ವ್ಯಕ್ತಿ ಈ ರೀತಿ. ಆ್ಯಂಡ್ ಮತ್ತೊಂದು ಪ್ರಮುಖವಾಗಿ ಅಂದರೆ ನಿದ್ದೆ ಸಾಕಷ್ಟು ಪ್ರಮಾಣದಲ್ಲಿ ಮಾಡಬೇಕಾಗತ್ತೆ.
ಓಕೆ.
ಆ್ಯಂಡ್ ನಿದ್ದೆ ಹೋಗೋಕ್ಕಿಂತ ಮುಂಚೆ, ನಿದ್ದೆ ಮಾಡೋಕ್ಕಿಂತ ಒನ್ ಟು ಟೂ ಅವರ್ಸ್ ಮುಂಚೆ ಯಾವುದೇ ರೀತಿಯಾದ ಬ್ಲೂ ಲೈಟ್ಸ್, ಈ ಬ್ಲೂ ಲೈಟ್ಸ್ ಎಮಿಟ್ ಮಾಡೋಂಥ ಫೋನ್ಸ್ ಆಗಿರ್ಬೋದು, ಸ್ಕ್ರೀನ್ಸ್ ಆಗಿರ್ಬೋದು, ಸಿಸ್ಟಮ್ಸ್ ಆಗಿರ್ಬೋದು, ಟೆಲಿವಿಷನ್ಸ್ ಆಗಿರ್ಬೋದು, ಇದನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕಾಗತ್ತೆ. ಈ ರೀತಿ ಮಾಡೋಂಥ ಪಟ್ಟ ಮಾಡೋಂಥದ್ದಲ್ಲಿ ನಿದ್ದೆ ಆದ ನಂತರ ಹಗಲೊತ್ತು ರಾತ್ರಿ ಹೊತ್ತು ನಿದ್ದೆ ಮಾಡಿದ ನಂತರ ಸುಮಾರು ಬೆಳಗಿನ ಜಾವ ಎರಡು ಗಂಟೆ ಮೂರು ಗಂಟೆಗೆ ನಮ್ಮ ದೇಹದಲ್ಲಿ ಒಂದು ಮೆಲಟೋನಿನ್ ಅಂತ ಒಂದು ಹಾರ್ಮೋನ್ ಸೆಕ್ರೆಟ್ ಆಗುತ್ತೆ. ಈ ಪರ್ಟಿಕ್ಯುಲರ್ ಹಾರ್ಮೋನೇ ಯಾವುದೇ ರೀತಿಯಾದ ಸ್ಟ್ರೆಸ್ ಹಾರ್ಮೋನ್ ಸೆಕ್ರೆಟ್ ಆಗಿರೋದನ್ನ ಶಮನ ಮಾಡುತ್ತೆ, ಕಡಿಮೆ ಮಾಡುತ್ತೆ. ಆ್ಯಂಡ್ ಬೆಳಗ್ಗೆ ಎದ್ದಾಗ ಫ್ರೆಶ್ ಆಗಿರೋಂಥದ್ದು, ಸಾಕಷ್ಟು ರೆಸ್ಟ್ ಆಗಿರೋಂಥ ಅನುಭವ ಈ ಹಾರ್ಮೋನ್ ಕೊಡುತ್ತೆ.
ಹ್ಮ್
ನಾವು ಯಾವಾಗ ಈ ಥರ ಸಾಕಷ್ಟು ನಿದ್ದೆ ಮಾಡೋದಿಲ್ವೋ, ಈಗ ವರ್ಕಿಂಗ್ ಶಿಫ್ಟ್ಸಲ್ಲಿ ವರ್ಕ್ ಮಾಡ್ತಾರೆ ಕೆಲವರು, ಆ ಅಂಥವರ ಜನಗಳಲ್ಲಾಗಿರ್ಬೋದು, ಇಲ್ಲ ಲೇಟ್ ನೈಟ್ ಮಲ್ಕೊಳ್ಳೋದೇ ತುಂಬ ಲೇಟ್ ಆಗೋಂಥದ್ದಾಗಿರ್ಬೋದು, ಇಲ್ಲ ರಾತ್ರಿ ಹೊತ್ತೆಲ್ಲ ಟಿ ವಿ ಸ್ಕ್ರೀನ್ಸ್, ಈ ಸ್ಕ್ರೀನ್ಸ್ ನೋಡೋಂಥವ್ರು, ಅದರಲ್ಲಿ ಅಂಥವರಲ್ಲಿ ಹಾರ್ಮೋನ್ ಏರುಪೇರಾಗತ್ತೆ.
ಓಕೆ
ಆಗ ಈ ರೀತಿ ಸಮಸ್ಯೆಗಳು ಬರೋ ಸಾಧ್ಯತೆಗಳು ಹೆಚ್ಚಿರುತ್ತೆ.
ಓಕೆ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು.
ನಮಸ್ಕಾರ.